ತುಳುನಾಡದ ಮಾತ ಭಕ್ತೆರ್ನ ಕಲೆಗಳ ಮೋಕ್ಯದ ಸೊಲ್ಮೆಲು. ಬಂದುಲೆ, ನಮ ಏಪಲ ಕಷ್ಟಡುಪ್ಪುವ, ಏಪಲ ದುಃಖಡುಪ್ಪುವ, ಅವು ದಾಯಗ ಪಂಡದು ಗೊತ್ತುಂಡೆ? ದಾಯಗ ಪಂಡದ ಆಂಡ ನಮ್ಮ ಮಾತ ಕಷ್ಟೊಳೆನು ನಮನೇ ಪರಿಹಾರ ಮುಲ್ಪುನು ಪಂಡದು ಎನ್ನುವ ನಮ. ಅವು ನಮ್ಮ ಕಷ್ಟಗು ದುಃಖಗು ಕಾರಣಗೆ. ನಮ್ಮ ಕಷ್ಟೊಳೆನು ನಮ ತುವರ ಪೂಜಿ ದೇವೇರು ತೂಪಿನಿಗೆ. ಅಲೆಕೊಡು ನಿಖಲಿತ್ತ ಕೇನೂರು ಅವು ಎಂಚ ಸಾಧ್ಯ ಅಂಚಾಂಡ ಯಾನೊಂಜಿ ಎಲ್ಲಿಯ ಕತೆ ಪನ್ಪೆ, ನಿಖಲವೇನು ಕೇನ್ಲೆ. ಕತೆಟ್ ಒಂಜಿ ಅಜ್ಜಿ ಉಪ್ಪುವೆರ್, ಬೊಕ್ಕೊಂಜಿ ಬೋರ್ದ ಗಾಡಿ ಉಪ್ಪುಂಡು. ಒಂಜಿ ಕೋಡಿಡ್ ಒಂಜಿ ಅಜ್ಜಿ ಕನಕದ ರಾಸಿನ ತರೆಟು ತುಂಬೊಂದು ಮಾರ್ಗಡ್ ನಡತೊಂದು ಪೋಂದುಪ್ಪುನಗ ಪಿರೋಡು ಒಂಜಿ ಬೋರ್ದ ಗಾಡಿ ಬರ್ಪುಂಡುಗೆ. ಬೋರ್ದ ಗಾಡಿದಾರು ಅಯ್ಯೋ ಪಾಪ ಅಜ್ಜಿ ಆತ ಪಣ್ಣೊಂದು ಅಜ್ಜಿನ ಎದುರುಡು ಪೋದು ಉಂತದು ಪನ್ಪೆರೆಗೆ, ಅಜ್ಜಿ ಬೋರ್ದ ಗಾಡಿದ ಮಿತ್ತು ಬತ್ತದು ಕುಲ್ಲೆ ಪಣ್ಣೊಂದು. ಅಜ್ಜಿ ದಾದ ಮೊಳ್ಪೆರು ಅರ್ನ ಕನಕದ ಕಟ್ಟುನು ಪತ್ತೊಂದು ಆ ಬೋರ್ದ ಗಾಡಿಡು ಬತ್ತು ಕುಲ್ಲುವೆರಿಗೆ. ಅಂಚೆನೆ ಬೋರ್ದ ಗಾಡಿ ದುಂಬು ಪೋವೊಂದುಪ್ಪುನಗ ಆ ಗಾಡಿನ ಬಳಪವುನಾಯೆ ಪಿರವ್ ತಿರುಗದು ತೂನಗ ಅಜ್ಜಿ ಆ ಕನಕದ ಕಟ್ಟುನು ಅರ್ನ ತರೆತ ಮಿತ್ತು ತುಂಬೊಂದು ಕುಲ್ಲುದೆರಿಗೆ. ಉಂದೆನು ತೂಯಿನ ಆ ಬೋರ್ದ ಗಾಡಿದ ಕೇನುವೆರಿಗೆ, ಅಜ್ಜಿ ಈರು ದಾಯಗ್ ಈ ಕನಕನ ಇರ್ನ ತರೆತ ಮಿತ್ತುಡು ತುಂಬೊಂದು ಕುಲ್ಲುದರು ಬೋರ್ದ ಗಾಡಿಡು? ಐಕಾರ್ ಪನ್ಪೆರಿಗೆ, ನಿನ್ನ ಬೋರ್ದ ಗಾಡಿಡು ಈತ ಕನಕದ ರಾಸಿ ಉಂಡು, ಪಿರ ಎನ್ನ ಭಾರ ದಾಯಗ್ ಪಣ್ಣೊಂದು ಯಾನ್ ಎನ್ನ ತರೆಟು ತುಂಬೊಂದು ಕುಲ್ಲುದ ಬಂದುಲೆ ಅರ್ಥ ಮಂತೊನ್ಲೆ. ನಮಲ ಏಪಲ ಅಂಚೆನೆ ಎನ್ನುನಿಗೆ ಎನ್ನ ಕಷ್ಟೊಳೆನ್ ಯಾನೇ ತೂಪೆ ಪಣ್ಣೊಂದು ಅವೇನು ಮಂಡೆಡು ತುಂಬೊಂದು ನಮ್ಮ ದುಂಬು ಪೋರೆ ಪ್ರಯತ್ನ ಮಲ್ಪುವ. ಆಂಡ ನಮಕ್ ಕಷ್ಟ ತೊಂದರೆ ಸಮಸ್ಯೆಗಳು ಜಾಸ್ತಿ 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 ಆಪುಂಡು ಬಂದುಲೆ. ಏಪ ನಮ ಎನ್ನುವ ನಮ್ಮ ಕಷ್ಟೊಳೆನ್ ಮಾತ ತೂಪಿನ ದೇವೇರು ಪಣ್ಣೊಂದು. ಇಂಚ ಅಜ್ಜಿ ಪನ್ನಗ ಮಿತ್ತುಡುಪುನ ಭಗವಂತವೇನು ತೂದು ಕಿಟಿ ಕಿಟಿ ಪಂಡದು ತೆಲ್ಪುವೆರಿಗೆ. ದಾಯಗ ಪಂಡದಾಂಡ ಆ ಅಜ್ಜಿನ ಆ ಕನಕದ ರಾಸಿ ಅಂಚೆನೆ ಅಜ್ಜಿನ ಅಂಚೆನೆ ಬೋರ್ದ ಗಾಡಿನ ಅಂಚೆನೆ ಬೋರ್ದ ಗಾಡಿನ ಬಳಿಪವುನಾಯೆ ಅಂಚೆನೆ ಬೋರ್ದ ಗಾಡಿದ ಬೋರಿನೇನು ಮಾತ್ರೆಲ್ಲ ತುಂಬೊಂದಿನಿ ಭಗವಂತೆ. ಆಂಡಲ ಆರು ಏಪಲ ಎಂಕ್ ಬಚ್ಚಿದುಂಡು ಪಂಡದು ಪನ್ಪುಜೇರ್ ಬಂದುಲೆ. ಅಂಚಾದುಪ್ಪುನಗ ನಿಖಲ ಸತ್ಯವಾದ ನಮ್ಮ ಕಷ್ಟೊಳಿನ ಭಗವಂತ ಪರಿಹಾರ ಮಲ್ಪುನು ಪಂಡದು ಗೊತ್ತಾವಡು, ನಿಖಲಿಗೆ ಸುಖ ಶಾಂತಿ ನೆಮ್ಮದಿ ಬೋಡು ಪಂಡದಾಂಡ ನಿಖಲು ಪ್ರತಿನಿತ್ಯ ಕಾಂಡೆ ಬಯ್ಯ ಭಗವದ್ಗೀತೆಯನ್ನು ಕೇನೋಡು. ನಮ್ಮ ತುಳು ಚಾವಡಿ ಕಾಂಡೆ ಬಯ್ಯ ಭಗವದ್ಗೀತೆ ಆಪುಂಡು, ಅವೇನು ಕೇನ್ಲೆ. ಬೊಕ್ಕ ನಿಕಲ ಕಷ್ಟ ತೊಂದರ ಸಮಸ್ಯೆಲುಂಡತೆ ಅವು ಎಂಚ ದೂರ ಪೋಪುನು ಪಂಡದು ಗೊತ್ತಾಪುಜಿ ಬಂದುಲೆ. ನಿಖಲು ಮಾತೆರ್ಲ ಭಗವದ್ಗೀತೆಡ್ ಕ್ಲಾಸ್ಡ್ ಬತ್ತದು ಕುಲ್ಲುದು ಆ ಭಗವಂತನ ಸಂದೇಶನ ಕೇನೋಡು ಪಣ್ಣದು ಯಾ ನಿಕ್ಕಲ್ಡ ವಿನಂತಿ ಮನ್ಪುನು ಬಂದುಲ. ನಿಕ್ಕಲ್ ಮಾತೆರ್ಲ ಬತ್ತದು ಕುಲ್ಲೋಡು, ಈ ಅವಕಾಶನ್ ಮಿಸ್ ಮಲ್ಪೋಚಿ. ಮಾತೆರೆಗ್ಲ ಸೊಲ್ಮೆಲೋ. ಹರೇ ಕೃಷ್ಣ.